ಕವಿ ವಿಶ್ವಮಾನವ ಕುವೆಂಪುರವರ ಪಾದವರೊಂದಕ್ಕೆ ವಂದಿಸುತ್ತ ನಮ್ಮ ನವೋದಯ ವಿದ್ಯಾಸಂಘದ ಶಿಕ್ಷಣ ದಿಗ್ಗಜರು ನರಸಣ್ಣವರು ಶ್ರೀನಿವಾಸ್ ಅಯ್ಯಂಗಾರವರು ಅಂಕಂ ಸಂಜೀವ್ ಶೆಟ್ಟರು ರಾಮರಾಯರ ಪಾದವರೊಂದಕ್ಕೆ ವಂದಿಸುತ್ತ ನವೋದಯ ವಿದ್ಯಾಸಂಘದ ನಿರ್ದೇಶಕಗಳ ಚುನಾವಣೆ ಇದೇ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ನಡೀತಾ ಇದೆ ನನ್ನ ಗೌರವಾನ್ವಿತ ಎಲ್ಲ ನವಲಯ ವಿದ್ಯಾಸಂಘದ ಮತದಾರ ಬಂಧುಗಳಲ್ಲಿ ವಿನಂತಿ ನಾನು ನಿಮ್ಮ ಮನೆಯ ಮಗ ಕಾಳನಹಳ್ಳಿ ಆನಂದ್ ಅಂತ ಆನಂದ್ಕುಮಾರ್ ನನ್ನ ಗುರುತು ಕ್ರಮ ಸಂಖ್ಯೆ ಐದು ನನ್ನ ಚಿಹ್ನೆ ಪ್ರೆಷರ್ ಕುಕ್ಕರ್ ಈ ಚಿ ಈ ಚಿಹ್ನೆಗೆ ಮತ ಚಲಾಯಿಸುವ ಮೂಲಕ ಅತ್ಯಧಿಕ ಮತಗಳಿಂದ ನನ್ನನ್ನು ಜಯಶೀಲನನ್ನಾಗಿ ಮಾಡಿ ಮಾಡಿ ನಮ್ಮ ನವೋದಯ ವಿದ್ಯಾಸಂಘದ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ ನನ್ನ ಧ್ಯೇಯೋದ್ದೇಶಗಳು ನಾನು ಈ ನವೋದಯ ವಿದ್ಯಾಸಂಘದಲ್ಲಿ ಚುನಾಯಿತನಾದರೆ ಫಲಿತಾಂಶವನ್ನು ಉತ್ತಮಪಡಿಸಲು ನಮಗೆ ಶಿಕ್ಷಕರೊಡನೆ ಸಹಕಾರ ಮತ್ತು ಬಾಂಧವ್ಯ ಇರಬೇಕು ಅದನ್ನು ಉತ್ತಮಪಡಿಸೋಕ್ಕೆ ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ ದ್ವಿತೀಯ ಪಿ ಯು ಸಿಯಲ್ಲಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಇವತ್ತೆಲ್ಲ ನೀವೆಲ್ಲ ನೋಡಿರ್ಬೋದು ಪ್ರೈವೇಟು ಖಾಸಗಿ ಶಾಲೆಗಳಲ್ಲಿ ಸಿ ಇ ಟಿ ನೀಟ್ಗೆಲ್ಲ ಏನು ಒಂದು ತಿಂಗಳಿಗೆ ಒಂದು ಒಂದು ಪ್ಯಾಕೇಜ್ ಮಾಡಿರ್ತಾರೆ ಅದನ್ನು ನಾನೇನಾದರೂ ಚುನಾಯಿತನಾಗಿ ನಿರ್ದೇಶಕನಾಗಿ ಬಂದರೆ ನಾನು ನೂರಕ್ಕೆ ನೂರು ಭಾಗ ನಾನು ಇದರಲ್ಲಿ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ ಸಿ ಇ ಟಿ ನೀಟನ್ನ ಉಚಿತವಾಗಿ ತರಬೇತಿ ಕೊಡೋಕ್ಕೆ ನನ್ನ ಶಕ್ತಿ ಮೀರಿ ಪ್ರಯತ್ನಪಟ್ಟು ಪ್ರಯತ್ನ ಪಡ್ತೀನಿ ಸ್ಪರ್ಧ ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನುರಿತ ಶಿಕ್ಷಕರಿಂದ ಸಂಪನ್ಮೂಲ ವ್ಯಕ್ತಿಗಳಿಂದ ಉಚಿತ ತರಬೇತಿಯನ್ನು ನೂರಕ್ಕೆ ನೂರು ಭಾಗ ಕೊಡ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಹಳೆಯ ವಿದ್ಯಾರ್ಥಿಗಳು ಏನಾಗುತ್ತೆ ಅಂದರೆ ನಮ್ಮ ನವೋದಯ ವಿದ್ಯಾಸಂಘದಲ್ಲಿ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಸ್ನೇಹಿತರೆ ವಿದ್ಯಾರ್ಥಿ ಮೊದಲು ಹೇಗಿತ್ತು ಅಂದರೆ ಆ ನವೋದಯ ವಿದ್ಯಾಸಂಸ್ಥೆಗೆ ನಾವು ಏನಾದರೂ ಒಂದು ಪಿ ಯು ಸಿಗೋ ಎಂಟನೇ ಕ್ಲಾಸ್ಗೆ ನಾವು ಸೇರಬೇಕು ಅಂದಿದ್ರೆ ರಾಜಕೀಯ ವ್ಯಕ್ತಿಗಳು ಮತ್ತು ಪ್ರತಿಷ್ಠೆ ಪ್ರತಿಷ್ಠಿತ ವ್ಯಕ್ತಿಗಳಿಂದ ನಾವು ರೆಕಮೆಂಡೇಶನ್ ಲೆಟರ್ ತಗೊಳ್ಳಬೇಕಾಗಿತ್ತು ಆದರೆ ಈಗ ಬದಲಾವಣೆ ಆಗಿದೆ ಈಗ ಅಲ್ಲಿ ಈ ಮನೆ ಮನೆಗೋಗರದೇ ಆ ನವೋದಯ ಸಂಸ್ಥೆಗೆ ವಿದ್ಯಾಸ ವಿದ್ಯಾಭ್ಯಾಸ ಮಾಡಕ್ಕೆ ಬರ್ತಾ ಇಲ್ಲ ಆದ್ದರಿಂದ ಅಲ್ಲಿ ಶುಚಿತ್ವ ಮತ್ತು ನೀವೆಲ್ಲ ನೋಡಿದಿರ ನಾನು ಯಾವುದೇ ಈಗ ಹಿಂದೆ ಇರೋ ಬಾಡಿನ ಯಾರನ್ನೂ ನಾನು ಎತ್ತಾಡ್ಸೋಕ್ಕೆ ನನಗೆ ಇಷ್ಟ ಇಲ್ಲ ಈಗ ಏನಾಗಿದೆ ಚಿಟ್ ಚಿಟ್ಕಿ ಇದ್ದರೆ ಬಾಗಿಲಿಲ್ಲ ಬಾಗಿಲಿಲ್ಲ ಕಿಟ್ಕಿ ಇಲ್ಲ ಆ ಸೇಮ್ ಆಗೋಗಿಲ್ಲ ನಮ್ಮ ಸಂಸ್ಥೆ ನಾನು ಆ ನಿರ್ದೇಶಕ ಚುನಾವಣೆಗೆ ಯಾಕೆ ಸ್ಪರ್ಧೆ ಮಾಡಿ ನಾನು ಅಲ್ಲಿ ಬರಬೇಕು ಅಂತ ನಾನು ಯಾಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ ನಮ್ಮ ಹಳೆ ವಿದ್ಯಾರ್ಥಿಗಳು ಮತ್ತು ಹಳೆ ವಿದ್ಯಾರ್ಥಿಗಳು ಭಾಳ ಒಂದು ಒಂದು ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಒಂದು ಒಂದು ಸಂಸ್ಥೆ ಕಟ್ಕೊಂಡು ಒಂದು ಇನ್ಫೋಸಿಸಲ್ಲಿರ್ಬೋದು ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ಗಳು ಡಾಕ್ಟ್ರುಗಳು ಎಲ್ಲ ಇದರಲ್ಲಿ ಆಮೇಲೆ ವಿವಿಧ ದಾನಿಗಳಿಂದ ಅಂದರೆ ಇನ್ಫೋಸಿಸ್ ಮತ್ತು ಧರ್ಮಸ್ಥಳ ಗ್ರಾಮೋದ್ಯೋಗ ವೀರೇಂದ್ರ ಹೆಡನಿಂದ ಇನ್ನೂ ಪ್ರತಿಷ್ಠಿತ ವ್ಯಕ್ತಿಗಳಿಂದ ಆ ಸಂಸ್ಥೆಗೆ ದೇಣಿಗೆ ತಂದು ಆ ಸಂಸ್ಥೆನ ಮಾದರಿ ಸಂಸ್ಥೆಯಾಗಿ ಮಾಡಬೇಕು ಏಕೆಂದರೆ ಹಿಂದೆ ನಾವೆಲ್ಲ ಏನು ನಮ್ಮ ನಾನು ಓದಬೇಕಾದ್ರೆ ಎಚ್ ಎನ್ ಡಿ ಅವರು ಜೆ ಎಚ್ ವಿ ಜೆ ಎಮ್ ಎನ್ ಕೆ ಎನ್ ಎನ್ ಇನ್ನು ಮುಂತಾದ ವೆಂಕಟೇಶ್ ಮೂರ್ತಿಯವರು ಕಾಟಪ್ನವರು ಎಲ್ಲ ಕೆ ಪುಟ್ಟಪ್ನವರು ಪುಟ್ಟೈನವರು ಸಿ ಪಿ ಅವರು ಅವ್ರ ಕೈಗಳಿಗೆ ಅವರ ಅವ್ರ ಅವರ ಅವರು ಕೊಟ್ಟಂಥ ಶಿಕ್ಷೆಯಲ್ಲಿ ನಾವು ಬೇಕಾದ್ರು ಅವತ್ತಿಂದ ಇದ್ದ ಒಂದು ಶಿಕ್ಷಣ ಮೌಲ್ಯ ಶೈಕ್ಷಣಿಕ ಮೌಲ್ಯ ಈ ದಿವಸ ಸಂಸ್ಥೆಯಲ್ಲಿ ಇಲ್ಲ ಅದನ್ನು ಉತ್ತಮ ಪಡಿಸಲು ನಾನು ಈ ಸಂಸ್ಥೆಗೆ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಭಾಳ ಇಷ್ಟಪಡ್ತಾ ಇದ್ದೀನಿ ಮತ್ತು ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನೌಕರರ ಸಮಸ್ಯೆ ನೌಕರರ ಏನು ಹಳೆ ನೌಕರ ಇರ್ಬೋದು ರಿಟೈರ್ಡ್ ಮಾಸ್ಟ್ರುಗಳು ಇರ್ಬೋದು ನಿಕೋ ರಿಟೈರ್ಡ್ ಇವ್ರಿರ್ಬೋದು ಡಿ ಗ್ರೂಪಿಂದ ಎ ಗ್ರೂಪ್ ಇರ್ತವೆ ಈ ಏನು ರಿಟೈರ್ಡ್ ಆಗಿದ್ರು ಅವ್ರಿಗೆಲ್ಲ ಒಂದು ಯಾವುದೇ ರೀತಿಯಾದ ಗಾಚಿ ತಗೊಂಡು ಯಾವುದೇ ಅವರು ಯಾವುದೇ ಒಂದು ಮೌಲ್ಯಗಳನ್ನ ಅವರು ತಗೊಳಕಾಯ್ತಾ ಇಲ್ಲ ಅದಕ್ಕೆ ಸ್ಪಂದಿಸಿ ಏನಾಗುತ್ತೆ ಅಂದ್ರೆ ಈಗ ನಾವು ಎರಡುವರೆ ಸಾವಿರದ ಮೂರು ಸಾವಿರದ ಸಂಬಳ ಕೊಡ್ತಾ ಇರ್ತೀವಿ ಅದನ್ನ ಐದು ಸಾವಿರದ ಆರು ಸಾವಿರ ಮಾಡಿದರೆ ಹತ್ತು ಗಂಟೆಗೆ ಬರೋರು ಎಂಟು ಗಂಟೆಗೆ ಬಂದು ಕೆಲಸ ಮಾಡ್ತಾರೆ ಅವರು ನಮ್ಮ ಬಾಂಧವ್ಯ ಯಾವ ರೀತಿ ಅಂದ್ರೆ ಅಪ್ಪ ಮಕ್ಕಳ ಸಹ ಬಾಂಧವ್ಯ ಇಟ್ಕೊಂಡು ಆ ಸಂಸ್ಥೆನ ನೌಕರರ ಕೈಯಲ್ಲೇ ಶುಚಿತ್ವ ಮಾಡಿಸಿ ನೌಕರರ ಕೈಯಲ್ಲಿ ಅದನ್ನು ಇದು ಮಾಡಿ ಮಾಡಬೇಕು ಅಂತ ನನ್ನ ಆಸೆ ಇದೆ ಮತ್ತು ಬಡ ಹಾಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ವಿಶೇಷ ಪ್ರೋತ್ಸಾಹಧನ ಮತ್ತು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಪಠ್ಯ ಹಾಗೂ ವಿವಿಧ ಸಹಾಯಗಳ ಅಳವಡಿಕೆ ಅಳವಡಿಕೆ ಅದು ಮಾಡಬೇಕೆಂದು ನನ್ನ ಧ್ಯೇಯಗಳಿದೆ ನನ್ನ ನಾನು ಈ ಚುನಾವಣೆಯಲ್ಲಿ ತಾವೆಲ್ಲ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಜಯಶೀಲನ ಮಾಡಿದರೆ ಇದೇನು ನಾನು ಈ ಒಂದು ಅಭಿವೃದ್ಧಿಗಾಗಿ ನಿರಂತರವಾಗಿ ಏನು ಹೇಳ್ತಾ ಇದ್ದೀನಿ ಇದನ್ನು ನನ್ನ ಶಕ್ತಿ ಮೀರಿ ಪ್ರಯತ್ನಪಟ್ಟು ಅದನ್ನು ಅಳವಡಿಸ್ತೀನಿ ಅಂತ ನಾನು ಕಂಟಾಘೋಷವಾಗಿ ಹೇಳ್ತೀನಿ ಹದಿಮೂರು ದಿಗ್ ದೇಶಗಳ ಚುನಾವಣೆಯಲ್ಲಿ ಮೂವತ್ತಾರು ಜನ ಸ್ಪರ್ಧಿಸಿದೀವಿ ನಾನು ಯಾರ ಬಗ್ಗೆಯೂ ಒಂದು ರೀತಿ ಮಾತಾಡೋಕೆ ಇಷ್ಟಪಡೋಲ್ಲ ಆದರೆ ನನಗೆ ಬಂದ ಮಾಹಿತಿಗಳ ಬಗ್ಗೆ ನಾನು ಈ ಮಾಧ್ಯಮಗಳ ಮುಖಾಂತರ ಹೇಳಬೇಕು ದಯವಿಟ್ಟು ಮೂವತ್ತಾರು ಜನ ನನ್ನ ಆಗಿ ಹೇಳ್ತಾ ಇದ್ದೀನಿ ಕಮರ್ಷಿಯಲ್ ಆಗಿ ಯಾರು ಹೋಗ್ಬೇಡಿ ದಯವಿಟ್ಟು ಇದು ವಿದ್ಯಾಸಂಸ್ಥೆ ಬೇರೆ ಸಂಸ್ಥೆಯ ಚುನಾವಣೆ ಅಲ್ಲ ಇದು ನನಗೆಲ್ಲ ಗಮನ ಕೊಟ್ಗೆ ಇಷ್ಟು ಅದನ್ನು ದೀಪ ಬೆಳ್ಳಿ ದೀಪ ಒಂದೊಂದು ಓಟ್ಗೆ ಅಂತ ಹೇಳ್ಬಿಟ್ಟು ನನಗೆಲ್ಲ ಯಾಕೆಂದ್ರೆ ಅದನ್ನು ನಾನು ಅಧಿಕೃತವಾಗಿ ನಾನು ಒಂದು ಎರಡು ಮೂರು ಕಲೆಕ್ಟ್ ಮಾಡಿದ್ದೀನಿ ದಯವಿಟ್ಟು ಹೇಳ್ತಾ ಇದೀನಿ ಇದು ವಿದ್ಯಾಸಂಸ್ಥೆ ಮತದಾರರಿಗೆ ಆಮಿಷ ಒಡ್ಡಿ ನೀವು ಓಟಕ್ಕೆ ಕಡಿ ಐನೂರು ರೂಪಾಯಿ ನೀವು ಒಂದು ಓಟಿಗೆ ಕೊಡ್ತೀರಾ ಅಂತ ಒಂದು ಸಾವಿರ ಓಟಿಗೆ ಐದು ಲಕ್ಷ ಆಯಿತು ಎರಡು ಸಾವಿರ ಓಟಿಗೆ ಹತ್ತು ಲಕ್ಷ ಆಯಿತು ಹತ್ತು ಲಕ್ಷ ನೀವು ಖರ್ಚು ಮಾಡಿ ಮನೆ ದುಡ್ಡು ಹಾಕಿ ಅಲ್ಲಿ ಇಪ್ಪತ್ತು ಲಕ್ಷ ಸಂಪಾದನೆ ಮಾಡೋಕ್ಕೆ ಹೋಗ್ತೀರಾ ದಯವಿಟ್ಟು ಹೇಳ್ತಾ ಇದೀನಿ ಇದು ನ್ಯಾಯಯುತವಾಗಿ ನ್ಯಾಯಸಮ್ಮತವಾಗಿ ಚುನಾವಣೆ ನಡೀಬೇಕು ನನ್ನ ಬೇಡಿಕೆ ಯಾರೇ ಗೆಲ್ಲ ಗೋ ಗೆಲುವು ಸೋಲು ಯಾರುವೇ ಬಿಟ್ಟಿದ್ದಲ್ಲ ಗೆಲುವು ಗೆಲುವು ಮತ್ತು ಸೋಲನ್ನ ನಾವು ಸಮನಾಗಿ ಸ್ವೀಕರಿಸೋಣ ಆದ್ದರಿಂದ ಈ ವ್ಯಾಪಾರೀಕರಣ ಬೇಡ ಇನ್ನು ಉಳಿದ ಮೂವತ್ತೈದು ಜನ ನಿರ್ದೇಶಕಗಳಿಗೆ ಇದು ಗಂಟಾ ಘೋಷವ್ರಿಗೆ ಹೇಳ್ತಾ ಇದ್ದೀನಿ ನಾನು ಖಂಡಿಸ್ತೀನಿ ನಾನು ಯಾರ ಯಾವ ಆಮಿಷಕ್ಕಾಗಿ ಯಾವ ಒಂದು ಬೆದರಿಕೆ ಆಗಿ ಬಗ್ಗಲ್ಲ ಇವೆಲ್ಲ ಆಮಿಷ ಒಡ್ಡಬೇಡಿ ಮತದಾರರಿಗೆ ಮತದಾರ ಬಂಧುಗಳೇ ದಯವಿಟ್ಟು ಏನಾದರೂ ನೀವೆಲ್ಲ ಗೌರವಾನ್ವಿತ ಮತ್ತು ಈ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳು ಎಲ್ಲ ಈ ಆಮಿಷ ಯಾರಾದ್ರು ಒಡ್ಡೋಕ್ಕೆ ಬಂದರೆ ದಯವಿಟ್ಟು ಕೈ ಮುಂದ ಕೇಳ್ತೀನಿ ನನಗೆ ಓಟ್ ಹಾಕ್ತವ್ರೆ ಪರವಾಗಿಲ್ಲ ಅವ್ರಗಟ್ಟು ಹಾಕ್ಬೇಡಿ ಯಾರು ಆಮಿಷ ಕೊಡ್ತಾರೋ ಆಮಿಷ ಹೊಡ್ತಾರೋ ಅವ್ರ ಗಂಟು ದಯವಿಟ್ಟು ಆ ವಿದ್ಯಾಸಂಸ್ಥೆಯ ಗೌರವ ಕಾಪಾಡಿ ಆ ವಿದ್ಯಾಸಂಸ್ಥೆಯ ಚುನಾವಣೆಯಲ್ಲಿ ನ್ಯಾಯಸಮ್ಮತವಾಗಿ ನ್ಯಾಯಯುತವಾಗಿ ಗೆದ್ದು ಬಂದು ಆ ಸಂಸ್ಥೆಗೆ ಉದ್ಧಾರ ಮಾಡಬೇಡಿ ಅಂತ ಹೇಳಿ ಮತ್ತೊಮ್ಮೆ ನನ್ನ ಗೌರವಾನ್ವಿತ ನವೋದಯ ವಿದ್ಯಾಸಂಘದ ಮತದಾರ ಬಂಧುಗಳಲ್ಲಿ ನನ್ನ ಕ್ರಮ ಸಂಖ್ಯೆ ಐದು ಚಿಹ್ನೆ ಪ್ರೆಷರ್ ಕುಕ್ಕರ್ ಈ ಗುರುತಿಗೆ ಮತ ನೀಡಿ ಅತ್ಯಧಿಕ ಮತಗಳಿಂದ ನನ್ನನ್ನು ಚುನಾಯಿತನ್ನಾಗಿ ಮಾಡಿ ನವೋದಯ ವಿದ್ಯಾಸಂಘದ ಅಭಿವೃದ್ಧಿಗೆ ಸಹಾಯ ಮಾಡಬೇಕಾಗಿ ವಿನಂತಿ